ಕುಡಿ ಮೀಸೆ ಮ್ಯಾಲೈತೆ ನೂರಾರು ಆಸೆ. ಹೇ, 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 ಹೇ.
ಪಾವಗಡ ತಾಲೂಕಿನ ಪೆನ್ನೋಬನಹಳ್ಳಿ ಗೊಲ್ಲರಹಟ್ಟಿ ಗ್ರಾಮದಲ್ಲಿ ಶ್ರೀ ನಂದಗೋಕುಲ ಗೆಳೆಯರ ಬಳಗದ ವತಿಯಿಂದ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಭಕ್ತಿಭಾವ ಹಾಗೆ ಸಡಗರದಿಂದ ಆಚರಿಸಿ ಗ್ರಾಮಸ್ಥರು ಭಗವಂತನ ಕೃಪೆಗೆ ಪಾತ್ರರಾದರು. ಪ್ರತಿ ಮನೆಗಳಲ್ಲೂ ಹಬ್ಬದ ಸಡಗರ ಹಬ್ಬಿಕೊಂಡಿತ್ತು. ಮಹಿಳೆಯರು ಹಾಗೆ ಯುವತಿಯರು ಕುಂಭಗಳನ್ನ ಹೊತ್ತು ಭಕ್ತಿಯ ಮಡಿಲಲ್ಲಿ ಪಾಲ್ಗೊಂಡ ದೃಶ್ಯ ಮಾತ್ರ ಎಲ್ಲರನ್ನ ಆಕರ್ಷಿಸಿತು. ಯಾರಲ್ಲಿಯೂ ಭೇದ ಭಾವಕ್ಕೆ ಅವಕಾಶ ನೀಡದೆ ಗ್ರಾಮಸ್ಥರು ಒಂದಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನ ಆಚರಿಸಿರೋದು ವಿಶೇಷವಾಗಿತ್ತು. ಒಗ್ಗಟ್ಟಿನ ಹಬ್ಬ ಎಂಬ ಪೈರಿನೊಂದಿಗೆ ಸಮಾಜದಲ್ಲಿ ಉತ್ತಮ ಸಂದೇಶ ರವಾನಿಸಿತು. ಇನ್ನು ಕಾರ್ಯಕ್ರಮದ ಅಂಗವಾಗಿ ಅನ್ನ ಸಂತರ್ಪಣೆ ಮಾಡಿ ಸೇವಾಭಾವ ತೋರಿತು. ರಾತ್ರಿಯ ಮನರಂಜನೆ ಕಾರ್ಯಕ್ರಮದಲ್ಲಿ ಡಿಜೆ ಸಂಗೀತದ ರಾಗದಲ್ಲೇ ಹಿರಿಯ ಕಿರಿಯರೆಂಬ ಭೇದವಿಲ್ಲದೆ ಎಲ್ಲರೂ ಸುಮಧುರ ನೃತ್ಯಕ್ಕೆ ಮಡಿಲೊರೆಸಿದ ದೃಶ್ಯಗಳು ಸಡಗರಕ್ಕೆ ಪಾರವೇ ಇಲ್ಲದಂತಾಗಿತ್ತು. ಒಟ್ಟಾರೆ ಪೆನ್ನೋಬನಹಳ್ಳಿ ಗೊಲ್ಲರಹಟ್ಟಿಯ ಸ್ನೇಹ ಬಂಧುಗಳ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಈ ಹಬ್ಬ ಆಧ್ಯಾತ್ಮಿಕ ಭಕ್ತಿಯಾಗೆ ಸಾಂಸ್ಕೃತಿಕ ಏಕತೆಯ ಭಾವ ತುಂಬಿದ ಹಬ್ಬವೆಂದು ವಿಶಿಷ್ಟ ಗುರುತು ಹಚ್ಚಿತು. ನವೀನ್ ಕಿಲಾರ್ಲಹಳ್ಳಿ, ಟಿವಿಎನ್, ಪಾವಗಡ.
ಬೇಕಾದ್ರೆ ನಾನು ಒಂದೇ ಮಾತು ಹೇಳಿದ್ದು, ನಾನು ಸಂಘ ಕಟ್ಟಬೇಕಪ್ಪ ನಮ್ಮ ಊರಿನ ಉದ್ಧಾರಕ್ಕೋಸ್ಕರ. ನನ್ನ ಮನೆಗಲ್ಲ, ನಮ್ಮ ನಮ್ಮ ಮನೆಗಲ್ಲ, ನಮ್ಮ ಅಣ್ಣ ತಮ್ಮನಿಗೆಲ್ಲ ಈ ಸಂಘ ಕಟ್ಟಬೇಕು, ಊರನ್ನು ಉದ್ಧಾರ ಮಾಡಬೇಕು, ನಮ್ಮ ಒಗ್ಗಟ್ಟು ಇಡೀ ತಾಲೂಕಿಗೆ ಗೊತ್ತಾಗ್ಬೇಕು ಅಂದಾಗ ಇಲ್ಲಿ ಪಕ್ಷ ಬರ್ಲಿಲ್ಲ, ಇಲ್ಲಿ ಜಾತಿ ಬರ್ಲಿಲ್ಲ, ಇಲ್ಲಿ ಭೇದ ಬರ್ಲಿಲ್ಲ. ಒಂದೇ ಮಾತು ಹೇಳಿದ್ದು, ಏ ಏನಯ್ಯ ಬೇರೆ ಏನು ಹಣ, ನಾನು ಈ ಕಾರ್ಯಕ್ರಮ ಮಾಡ್ಬೇಕು, ಬರಕ್ಕಾಗ್ತಾ ಇಲ್ಲ, ನಾನು ಕಮ್ಮಿ ಬೆಂಗಳೂರಲ್ಲಿ ಕಮ್ಮಿ ಶುಕ್ರವಾರ ಕಮ್ಮಿ. ಶ್ರೀ ನಂದಗೋಕುಲ ದೇವರ ಬಳಕೆ, ಶ್ರೀ ನಂದಗೋಕುಲ ದೇವರ ಬಳಕೆ.
ಹೆಣ್ಣಿನಲ್ಲಿ ಹೂವಿನ ಬಣ್ಣ ನೋಡು, ಹೆಣ್ಣೆ ಹೂವೆಂದು ಪ್ರೀತಿ ಮಾಡು ಮಾಡು ಮಾಡು, ಹೆಣ್ಣಿನಲ್ಲಿ ಸಂಗೀತ ಕೇಳಿ ನೋಡು, ಸಂಗೀತ ಸಂಗೀತ ಸಂಗೀತಕ್ಕೆ ಸ್ಫೂರ್ತಿ ಹೆಣ್ಣು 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 ಹೆಣ್ಣು.